ಇನ್ನು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಈ ಬಾರಿ ಶುಕ್ರವಾರ ಆವತ್ತಿನಿಂದ ಬ್ರಹ್ಮೋತ್ಸವ ಆರಂಭ. ಅದೇ ಮೊದಲನೆಯ ಬ್ರಹ್ಮೋತ್ಸವದ ದಿನ ಅದು. ಆವತ್ತು ಬೆಳಿಗ್ಗೆ ಧ್ವಜಾರೋಹಣ ನಡೆದು ಶ್ರೀರಾಮಾನುಜಾಚಾರ್ಯರಿಗೆ ಅಭಿಷೇಕವಾಗತ್ತೆ. ಬೆಳಿಗ್ಗೆಯ ಕಾರ್ಯಕ್ರಮ ಅಂದರೆ ಧ್ವಜಾರೋಹಣ. ಧ್ವಜಾರೋಹಣ ಅಂತಂದರೆ ಮೇಲುಕೋಟೆ ಶ್ರೀ ಚಲುವನಾರಾಯಣ ಸ್ವಾಮಿ ದೇವಾಲಯದಲ್ಲಿ ಇರುವಂತಹ ಚಿನ್ನದ ಧ್ವಜಸ್ತಂಭದ ಮೇಲ್ಭಾಗಕ್ಕೆ ಗರುಡನನ್ನು ಪಟದ ರೂಪದಲ್ಲಿ, ವಸ್ತ್ರದ ರೂಪದಲ್ಲಿ ಧ್ವಜವನ್ನು ಹಾರಿಸುವ ಕಾರ್ಯಕ್ರಮ. ಧ್ವಜವನ್ನು ಆರೋಹಣ ಅಂದರೆ ಮೇಲಕ್ಕೆ ಏರಿಸುವುದು ಅಂತ ಅರ್ಥ. ಮೊದಲಿಗೆ ಚಲುವನಾರಾಯಣ ಸ್ವಾಮಿಯವರಿಗೆ ಉತ್ಸವ ನಡೆಯುತ್ತೆ. ಚಲುವನಾರಾಯಣ ಸ್ವಾಮಿಯವರು ಉತ್ಸವದ ಮೂಲಕ ಗರುಡ ಧ್ವಜದ ಮೂಲಕ ಮೇಲುಕೋಟೆಯ ಚತುರ್ವೀಧಿಗಳಲ್ಲಿ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಆ ಒಂದು ಚಿನ್ನದ ಧ್ವಜಸ್ತಂಭದ ಬಳಿಗೆ ಬರ್ತಾರೆ. ಅಲ್ಲಿ ಗರುಡನಿಗೆ ಪೂಜೆಗಳೆಲ್ಲವೂ ನೆರವೇರುತ್ತೆ. ಆಗ ಗರುಡ ಧ್ವಜವನ್ನು ಪೂಜೆ ಮಾಡಿದ ನಂತರ ಗರುಡ ಧ್ವಜವನ್ನು ಚಿನ್ನದ ಧ್ವಜಸ್ತಂಭದ ಮೇಲ್ಭಾಗಕ್ಕೆ ಹಾರಿಸ್ತಾರೆ. ಯಾಕೆ ಇದು ಅಂತ ಕೇಳಿದ್ರೆ, ಇಡೀ ಬ್ರಹ್ಮಾಂಡದಲ್ಲಿರುವ ಎಲ್ಲ ದೇವ ದೇವತೆಗಳು, ಯಕ್ಷ ಕಿನ್ನರರು, ಗಂಧರ್ವರು, ಸಾಧ್ಯರು, ಸಿದ್ಧರು, ನಾಗರು, ರಾಕ್ಷಸರು, ಋಷಿಗಳು ಎಲ್ಲರನ್ನೂ ಕರೆಯುವಂತಹ ಜವಾಬ್ದಾರಿ ಯಾರಿಗೆ ಅಂತ ಕೇಳಿದ್ರೆ ಆ ಗರುಡನಿಗೆ. ಗರುಡ ಎಲ್ಲರನ್ನೂ ಕರೀತಾನೆ. ಮೇಲುಕೋಟೆ ಶ್ರೀ ಚಲುವನಾರಾಯಣ ಸ್ವಾಮಿಯವರಿಗೆ ಬ್ರಹ್ಮೋತ್ಸವ ನಡೆಯುತ್ತೆ, ನೀವೆಲ್ಲರೂ ಇಲ್ಲಿ ಬಂದು ನೀವೆಲ್ಲರೂ ಇಲ್ಲಿ ಪಾಲ್ಗೊಳ್ಳಿ ಅಂತ ಕರೆಯೋದಕ್ಕೋಸ್ಕರ ಧ್ವಜಾರೋಹಣವನ್ನು ಮಾಡ್ತಾರೆ. ಈ ಧ್ವಜಾರೋಹಣ ಕಾಲದಲ್ಲಿ ಒಂದು ಪೊಂಗಲ್ ಪ್ರಸಾದವನ್ನು, ಅಂದರೆ ನಿಮಗೆಲ್ಲ ಗೊತ್ತಿದೆ ಪೊಂಗಲ್ ಅಂದ್ರೇನು ಅಂತ, ಮುದ್ಗಾನ್ನ ಅಂತ ಕರಿತೀವಿ ನಾವು. ಹೆಸರು ಬೇಳೆಯಲ್ಲಿ ಮಾಡಿದಂತಹ ಹುಗ್ಗಿಯನ್ನು ಪಿಂಡದ ರೂಪದಲ್ಲಿ ಮಾಡಿ ಕೊಡ್ತಾರೆ. ಆಗ ಬಹಳ ಜನ ಅದನ್ನು ತಗೊಂಡವ್ರಿಗೆಲ್ಲ ಮಕ್ಕಳಾಗತ್ತೆ ಅನ್ನುವಂತಹ ನಂಬಿಕೆಗಳನ್ನು ಇಟ್ಕೊಂಡಿರ್ತಾರೆ. ಇದಕ್ಕೆ ಗರುಡ ಪಿಂಡ ಅಂತ ಕರೆದು ತಗೊಳ್ತಾರೆ. ವಿಶೇಷ ಏನಪ್ಪ ಅಂದರೆ ಗರುಡ ವೇದ ಸ್ವರೂಪಿ.
ಸುಪರ್ಣೋಸಿ ಗರುತ್ಮಾನ್ ಅನ್ನುವಂತಹ ಮಂತ್ರಗಳಿಂದ ಈ ಧ್ವಜಾರೋಹಣ ಮಾಡ್ತಾರೆ. ಈ ಗರುಡನ ರೆಕ್ಕೆಗಳೇ ವೇದಗಳು, ಗರುಡನೇ ವೇದ, ಅವನ ಛಂದಸ್ಸುಗಳೇ ಅವನ ರೆಕ್ಕೆಗಳು ಅಂತೆಲ್ಲ ವೇದಗಳಲ್ಲಿ ಬರುತ್ತೆ. ಆದ್ದರಿಂದ ವಿಷ್ಣುವಿನ ದೇವಾಲಯವಾಗಿದ್ದರಿಂದ ಈ ಧ್ವಜಾರೋಹಣವನ್ನು ಬೆಳಗ್ಗೆ ಮಾಡ್ತಾರೆ. ನಂತರ ಆವತ್ತು ಆರಿದ್ರಾ ನಕ್ಷತ್ರ ಇರೋದ್ರಿಂದ ಸಾಕ್ಷಾತ್ ಶ್ರೀ ರಾಮಾನುಜಾಚಾರ್ಯರಿಗೆ ವಿಶೇಷವಾದ ಅಭಿಷೇಕ ನಡೆಯುತ್ತೆ. ಸಂಜೆ ಭೇರೀತಾಡನ, ತಿರುಪ್ಪರೈ, ಹಂಸವಾಹನ ಉತ್ಸವಗಳು ನಡೆದು ದೇವರು ಯಾಗಶಾಲೆಗೆ ಬರ್ತಾರೆ. ಈ ಭೇರೀತಾಡನ ಅಂತಂದರೆ ಏನಪ್ಪ ಅಂತಂದರೆ, ಚಲುವನಾರಾಯಣ ಸ್ವಾಮಿಯವರ ದೇವಾಲಯದ ಒಳಭಾಗದಲ್ಲಿ ನವರಂಗದಲ್ಲಿ ಚಲುವನಾರಾಯಣ ಕುಳಿತಿರಲಾಗಿ ಅವನ ಎದುರು ಭಾಗದಲ್ಲಿ ಎಲ್ಲ ವಾದ್ಯಗಳನ್ನು ಜೋಡಿಸ್ತಾರೆ. ವಾದ್ಯಗಳು ಯಾವ್ಯಾವುದು ಅಂತ ಕೇಳಿದ್ರೆ, ಅಲ್ಲಿರುವಂತಹ ಶಂಖ, ಮೃದಂಗ, ಡಕ್ಕೆ, ಡವಣೆ, ಡೋಲು, ನಾದಸ್ವರ, ಶ್ರುತಿಪೆಟ್ಟಿಗೆ, ಶ್ರುತಿ, ಏಕತಾರ, ಈ ರೀತಿ ಅಲ್ಲಿರುವ ಎಲ್ಲ ವಾದ್ಯಗಳನ್ನು ಅಲ್ಲಿಡ್ತಾರೆ. ವಾದ್ಯಗಳನ್ನೆಲ್ಲ ಇಟ್ಟು ಮೂರು ಬಾರಿ ಭೇರಿ, ಭೇರಿ ಅಂತಂದರೆ ಒಂದು ರೀತಿಯ ಮೃದಂಗದ ಥರ ಇರುವಂತಹ ಒಂದು ಚರ್ಮವಾದ್ಯ, ಅದನ್ನು ಮೂರು ಬಾರಿ ಹೊಡಿತಾರೆ. ಡಮ್ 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 ಅಂತ ಮೂರು ಬಾರಿ ಹೊಡೆದಾಗ ಅದಕ್ಕೆ ಭೇರಿ ತಾಡನ ಅಂತ ಹೆಸರು. ಏನಿದು ಅಂತ ಕೇಳಿದ್ರೆ, ಈ ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ಉತ್ಸವ ನಡೀತಾ ಇದೆಯಲ್ಲ, ಇದಕ್ಕೆ ಯಾರ್ಯಾರು ಬರಬೇಕು ಅನ್ನೋದನ್ನು ಕರೀತಾರೆ. ಯಾರ್ಯಾರನ್ನು ಕರೀತಾರೆ ಗೊತ್ತಾ? ಸಾಕ್ಷಾತ್ ಸದಾಶಿವನನ್ನು ಕರೀತಾರೆ, ಬ್ರಹ್ಮದೇವರನ್ನು ಕರೀತಾರೆ, ಅಷ್ಟ ದಿಕ್ಪಾಲಕರನ್ನು ಕರೀತಾರೆ, ಸಪ್ತ ಋಷಿಗಳನ್ನು ಕರೀತಾರೆ ಬನ್ನಿ ಅಂತ. ಮತ್ತು ಭಾರತ ದೇಶದಲ್ಲಿ ನದಿಗಳಿದೆಯಲ್ಲ, ಗಂಗೆ, ಯಮುನೆ, ಕಾವೇರಿ, ಸರಸ್ವತಿ, ತುಂಗಭದ್ರಾ, ಕೋಸಿ, ಗಂಡಕಿ, ಎಲ್ಲ ನದಿಗಳು ಇಲ್ಲಿಗೆ ಬನ್ನಿ ಅಂತ ಕರೀತಾರೆ. ಎಲ್ಲ ದೇವಾನುದೇವತೆಗಳು ಇಲ್ಲಿಗೆ ಬನ್ನಿ ಅಂತ ಕರೀತಾರೆ. ಯಕ್ಷರು, ರಾಕ್ಷಸರು, ಕಿನ್ನರು, ಪನ್ನಗರು ಅಂತ ಯಾವ ಯಾವುದಿದೆಯೋ ಈ ಪ್ರಪಂಚದಲ್ಲಿ ಅವರೆಲ್ಲ ಬನ್ನಿ. ದೊಡ್ಡ ದೊಡ್ಡ ಪರ್ವತಗಳಿವೆಯಲ್ಲ ಅವೆಲ್ಲ ಇಲ್ಲಿ ಬನ್ನಿ ಅಂದರೆ ಎಲ್ಲ ದೇವತೆಗಳ ಸಾನ್ನಿಧ್ಯವೂ ಮೇಲ್ಕೋಟೆಗೆ ಬಂದ್ಬಿಡುತ್ತೆ ಆವಾಗ. ಆದ್ದರಿಂದ ಚಲುವನಾರಾಯಣ ಸ್ವಾಮಿ ವೈರಮುಡಿ ಆಗುವಾಗ ಮೇಲ್ಕೋಟೆಯಲ್ಲಿ ಯಾರಿರೋದಿಲ್ಲ, ಎಲ್ಲ ದೇವತೆಗಳು ಅಲ್ಲಿಗೆ ಬಂದ್ಬಿಡ್ತಾರೆ. ಯಾಕೆಂದರೆ ಎಲ್ಲರನ್ನೂ ಕರೆಯುವಂತಹದ್ದು, ಬನ್ನಿ ಬನ್ನಿ ಅಂತ ಕರೆದು ಕೇವಲ ಕರೆಯೋದು ಮಾತ್ರ ಅಲ್ಲ, ಉದಾಹರಣೆಗೆ ಅಗ್ನಿಯನ್ನು ಕರೀತಾರೆ. ಅಗ್ನಿಯನ್ನು ಕರೆದಾಗ ಅವನಿಗೆ ಇಷ್ಟವಾದ ರಾಗ ಮತ್ತು ಅವನಿಗೆ ಇಷ್ಟವಾದ ತಾಳವನ್ನು ನುಡಿಸಿ ಬಾರಪ್ಪ ಅಂತ ಕರೀತಾರೆ. ಹಾಗೆ ಪ್ರತಿಯೊಂದು ದೇವರಿಗೂ ಅವರವರದೇ ಆದ ತಾಳ, ಅವರವರದೇ ಆದ ನೃತ್ಯ, ಅವರವರದೇ ಆದಂತಹ ಸಂಗೀತವನ್ನು ಕರೆದು ಕರೆದು ಅವರನ್ನೆಲ್ಲ ಬನ್ನಿ ಬನ್ನಿ ಅಂತ ಕರೆಯುವಂತಹದ್ದೇ ಈ ಭೇರಿ ತಾಡನ. ಭೇರಿ ತಾಡನವನ್ನು ಕೇಳ್ತಾ ಇದ್ದರೆ ಒಂದು ರೀತಿಯ ಎಲ್ಲ ಪಾಪಗಳು ಹೊರಟೋಗ್ಬಿಡುತ್ತೆ. ಶಾಸ್ತ್ರಗಳಲ್ಲಿ ಹೇಳುತ್ತೆ, ಯಾರು ಭೇರಿ ತಾಡನದ ಶಬ್ದವನ್ನು ಕೇಳಿಸ್ಕೊಳ್ತಾರೋ ಅವರ ನಾನು ಅನೇಕ ಜನ್ಮಗಳಲ್ಲಿ ಮಾಡಿದ ಪಾಪಗಳೆಲ್ಲವೂ ಹೊರಟೋಗುತ್ತೆ ಅಂತ. ಇದು ಸತ್ಯ. ನೀವು ಬಂದು ಅಲ್ಲಿ ಚಲುವನಾರಾಯಣ ಸ್ವಾಮಿ ದೇವಾಲಯದಲ್ಲಿ ಕುಳಿತುಕೊಂಡು ಆ ಭೇರಿ ತಾಡನದ ಮಹತ್ವವನ್ನು ನೀವು ನೋಡ್ಬೋದು. ಪ್ರತಿಯೊಂದು ದೇವತೆಗಳನ್ನು ಅಲ್ಲಿ ಕರೆಯೋದಿದೆಯಲ್ಲ, ತುಂಬ ರಾಗಬದ್ಧವಾಗಿ. ಅಸಮಸುರ ತರು ಕುಸುಮ ಪರಿಮಳ ಸುರಭಿತಾಶಯ ವಕ್ಷಸಂ, ಹೀಗೆ ಪ್ರತಿಯೊಂದಕ್ಕೂ ಅದದೇ ರಾಗ ಅದದೇ ತಾಳದಲ್ಲಿ ಅಲ್ಲಿ ಕರೀತಾರೆ. ಇದು ಅದ್ಭುತವಾದಂತಹ ವಿಚಾರ. ಧಣೇ ಕುದಿಂ ಧಣೇ ಕುದಿಂ ಧಣೇ ಕುದಿಂ ಧಗತ್ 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 ಶಿವಸ್ಯ ತಾಳಮೀದೃಶಂ ಅಂತ ತಾಳದ ಜೊತೆಯಲ್ಲಿ ಕರೀತಾ ಇದ್ದರೆ ಸಾಕ್ಷಾತ್ ಅದ್ಭುತವಾಗಿ ಬಂದ್ಬಿಡ್ತದೆ. ಹಾಗೆ ಹರಿವರ ಯಾಗೆ ಭುವಿಕೃತ ಭೋಗೆ ವಿದದತ ವಿದದತ ಸಾನ್ನಿಧ್ಯಂ, ಹರಿವರ ಯಾಗೆ ಭುವಿಕೃತ ಭೋಗೆ ವಿದದತ ವಿದದತ ಸಾನ್ನಿಧ್ಯಂ ಅಂತ ಹೇಳಿ ಇಂತಹ ಅದ್ಭುತವಾದ ಒಂದು ಜಾಗದಲ್ಲಿ ನೀವು ಬನ್ನಿ ಅಂತ ಕರೆದಾಗ ಯಾವ ದೇವತೆ ತಾನೇ ಬರೋದಿಲ್ಲ. ಪ್ರೀತಿಯಿಂದ ಕರೆದ್ರೆ ಎಲ್ಲ ದೇವತೆಗಳು ಮೇಲ್ಕೋಟೆಗೆ ಬರ್ತಾರೆ. ಇದನ್ನು ಭೇರಿ ತಾಡನ ಅಂತ ಕರೀತಾರೆ. ಇಡೀ ದಕ್ಷಿಣ ಭಾರತದಲ್ಲಿಯೇ ಯಾವ ದೇವಾಲಯದಲ್ಲೂ ಇಲ್ಲದ ಒಂದು ಸಂಪ್ರದಾಯ ಅಂದರೆ ಅದು ತಿರುಪ್ಪರೈ. ಅದು ಶ್ರೀರಂಗ, ಕಾಂಚೀಪುರ, ತಿರುಪತಿ ಎಲ್ಲಿಯೂ ಇಲ್ಲದಂತಹ ಒಂದು ಆಚರಣೆ ಈ ತಿರುಪ್ಪರೈ. ಎಲ್ಲಿಯೂ ಇಲ್ಲ. ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಮಾತ್ರವೇ ಇರುವಂತಹ ಒಂದು ಆಚರಣೆ ಈ ತಿರುಪ್ಪರೈ. ಚಲುವನಾರಾಯಣ ಸ್ವಾಮಿ ದೇವಾಲಯದಿಂದ ಹಂಸವಾಹನಕ್ಕೆ ಮುಂಚೆ ಹೊರಗಡೆ ಬರ್ತಾರೆ. ಅವರು ಬಂದಾಗ ಒಂದು ಡಕ್ಕೆ, ಆ ಡಕ್ಕೆಯ ಜೊತೆಯಲ್ಲಿ ಮಾತ್ರ ಒಂದು ಪ್ರಾರ್ಥನೆಯನ್ನು ಮಾಡಲಾಗುತ್ತೆ. ಅದಕ್ಕೆ ತಿರುಪ್ಪರೈ ಅಂತ ಹೆಸರು.
கோஷனுத்துலகம் அனைத்தும் திருவானை சூரிய கலவிதம் மொஹரோத்தெண்ணி.
ತಿರು ಅಂದರೆ ಶ್ರೇಷ್ಠ, ಪರೈ ಅಂದರೆ ಪ್ರಾರ್ಥನೆ. ಆ ತಿರುಪ್ಪರೈ ಅಂದರೆ ಶ್ರೇಷ್ಠವಾದ ಪ್ರಾರ್ಥನೆ. ಇದೇನಪ್ಪ ಅಂತ ಕೇಳಿದ್ರೆ, ಐಂಬತ್ತಿರುವರುಗಳು ಅಂತ ಇದ್ದಾರೆ ಮೇಲ್ಕೋಟೆಯಲ್ಲಿ. ಅವರೆಲ್ಲ ರಾಮಾನುಜರ ಜೊತೆಯಲ್ಲಿ ಬಂದವರು, ಈ ದೇವಸ್ಥಾನವನ್ನು ಕಟ್ಟಿ ಬೆಳೆಸಿದವರು. ದೇವಸ್ಥಾನ ಕಟ್ಟಿದಾಗಲಿಂದ ಇರುವಂತಹ ದೇವಾಲಯದ ಸ್ಥಾನಾಚಾರ್ಯರುಗಳು. ಅವರು ಇಲ್ಲಿ ಬಂದಾಗ ಇವರು ಆ ತಿರುಪ್ಪರೈಯನ್ನು ಹಾಡ್ತಾರೆ. ಆ ತಿರುಪ್ಪರೈ ಅಂದ್ರೇನು ಅಂದರೆ, ಮೊದಲನೇ ಶ್ಲೋಕದಿಂದ ಆರಂಭವಾಗಿ ಕಡೆ ತನಕ ಚೆಲುವನಾರಾಯಣನ ವೈಭವ, ಆ ಚೆಲುವನಾರಾಯಣ ಹೇಗೆ ಈ ಮೇಲ್ಕೋಟೆಗೆ ಬಂದ, ಇಲ್ಲಿ ರಾಮಾನುಜರು ಹೇಗೆ ಬಂದರು, ಐಂಬತ್ತಿರುವರುಗಳು ಹೇಗೆ ಬಂದರು, ಅಂದರೆ ಐವತ್ತೆರಡು ಮಹಾಜನಗಳು ಹೇಗೆ ಬಂದರು, ಅದರಲ್ಲಿ ಶ್ರೀ ಯತಿರಾಜದಾಸರ್, ತಿರುಕ್ಕುರುಂಗುಡಿದಾಸರ್, ಮಾಲಾಕಾರದಾಸರ್ ಮತ್ತು ತಿರುವನಂತಪುರ ದಾಸರುಗಳು ಹೇಗೆ ಬಂದರು, ಇದು ವಿಷ್ಣುವರ್ಧನ ಮಹಾರಾಜ ಹೇಗೆ ಇವರಿಗೆ ರಾಮಾನುಜರಿಗೆ ಒಲ ಒಂದು ಶಿಷ್ಯನಾದ, ಆ ವಿಷ್ಣುವರ್ಧನ ಮಹಾರಾಜನಿಂದ ಹೇಗೆ ದೇವಾಲಯಗಳು ಕಟ್ಟಲ್ಪಟ್ಟಿತು, ಹೀಗೆ ಚೆಲುವನಾರಾಯಣ ವೈಭವದಿಂದ ಇಲ್ಲಿರಲಾಗಿ ವೇದಗಳು, ಶಾಸ್ತ್ರಗಳು, ಧರ್ಮಗಳು ಹೇಗೆ ನೆಲೆಗೊಂಡವು, ಅಂತಹ ಚೆಲುವನಾರಾಯಣ ಮೇಲುಕೋಟೆಯನ್ನು ಕಾಪಾಡಲಿ, ನಮ್ಮನ್ನು ಕಾಪಾಡಲಿ, ಕರ್ನಾಟಕ ರಾಜ್ಯವನ್ನು ಕಾಪಾಡಲಿ, ಈ ಭಾರತ ದೇಶವನ್ನು ಕಾಪಾಡಲಿ, ಈ ಪ್ರಪಂಚವನ್ನೇ ಕಾಪಾಡಲಿ ಅಂತ ಪ್ರಾರ್ಥನೆಯೊಂದಿಗೆ ಮುಗಿಯುತ್ತೆ. ಇಂತಹ ಒಂದು ಉತ್ಸವವೇ ತಿರುಪ್ಪರೈ. ಭಾಳ ಜನಕ್ಕೆ ತಿರುಪ್ಪರೈಯಲ್ಲಿ ಏನಿದೆ ಅನ್ನೋದು ಅಲ್ಲಿನವ್ರಿಗೆ ಗೊತ್ತಿಲ್ಲ, ಯಾಕಂದರೆ ಅದನ್ನು ಓದಬೇಕಲ್ಲ. ಹಾಗಾಗಿ ಈ ತಿರುಪ್ಪರೈ ಅನ್ನೋದು ಒಂದು ವಿಶಿಷ್ಟವಾದಂತಹ ಸಂಪ್ರದಾಯ ಮೇಲ್ಕೋಟೆಯಲ್ಲಿದೆ. ಇನ್ನು ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ಮೇಲುಕೋಟೆಯಲ್ಲಿ ಹಂಸ ವಾಹನೋತ್ಸವ ನಡೆಯಲಿದೆ. ಎಲ್ಲ ವಿದ್ಯೆಗಳಿಗೂ ಅಧಿಪತಿಯಾದವನೇ ಆ ನಾರಾಯಣ. ಅವನೇ ಅವನನ್ನು ಹಂಸ ಅಂತ ಕರೀತಾರೆ ಶಾಸ್ತ್ರಗಳಲ್ಲಿ. ಹಂಸ ಅಂದರೆ ಸೂರ್ಯ ಅಂತ, ಹಂಸ ಅಂದರೆ ಎಲ್ಲದಕ್ಕಿಂತ ದೊಡ್ಡದ್ದು ಅಂತ, ಹಂಸ ಅಂದರೆ ಅತ್ಯಂತ ಶುದ್ಧವಾದದ್ದು ಅಂತ. ಹಾಗಾಗಿ ಈ ಹಂಸ ವಾಹನ ಅನ್ನೋದೇನಿದೆ, ಆ ಭಗವಂತನೇ ಹಂಸಾರವ ಹಂಸಾವತಾರವನ್ನು ತೆಗೆದಿದ್ದ. ಹಂಸಾವತಾರಿಯಾದ ಪರಮಾತ್ಮ ಸರಸ್ವತಿಯಾಗಿದ್ದಾನೆ, ಅವನೇ ವಿದ್ಯೆಯ ಸ್ವರೂಪವಾಗಿದ್ದಾನೆ ಅಂತ ತೋರಿಸೋದಕ್ಕೋಸ್ಕರ ಹಂಸ ವಾಹನೋತ್ಸವವನ್ನು ಮಾಡ್ತಾರೆ. ಹಂಸ ವಾಹನ ಮೇಲ್ಕೋಟೆಯಲ್ಲಿರುವಂತಹದ್ದು ಅತಿ ದೊಡ್ಡದಾದಂತಹ ಹಂಸ, ತುಂಬ ಅದ್ಭುತವಾಗಿರುವಂತಹದ್ದು, ದಕ್ಷಿಣ ಭಾರತದಲ್ಲೇ ವಿಶಿಷ್ಟವಾದ ಹಂಸ ಅದು. ಆ ಹಂಸದ ಮೇಲೆ ಪರಮಾತ್ಮನಿಗೆ ಹಂಸ ವಾಹನೋತ್ಸವ ನಡೆಯುತ್ತೆ. ಅದಾದ ನಂತರ ದೇವಾಲಯದಲ್ಲಿ ಪ್ರವೇಶ ಮಾಡ್ತಾನೆ ದೇವರು. ಅಲ್ಲಿ ಮೊದಲನೇ ಬಾರಿಗೆ ಅಗ್ನಿಯನ್ನು ಪ್ರತಿಷ್ಠೆ ಮಾಡಿ ಯಜ್ಞಗಳು ಆರಂಭ ಆಗುತ್ತೆ. ಇನ್ನು ಒಂಬತ್ತು ದಿನಗಳು ಪ್ರತಿದಿನ ರಾತ್ರಿ ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ಯಜ್ಞಶಾಲೆಯಲ್ಲಿ ಬೆಂಕಿ ಆರಬಾರ್ದು, ಅಗ್ನಿ ಉರಿತಾನೇ ಇರುತ್ತೆ ದಿನ ಮತ್ತು ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಹೋಮಗಳಾಗ್ತಾನೇ ಇರ್ತವೆ. ಇದನ್ನು ಯಾಗಶಾಲಾ ಪ್ರತಿಷ್ಠೆ ಅಂತ ಕರೀತಾರೆ, ಅಥವಾ ಯಾಗಶಾಲಾ ಪ್ರವೇಶ, ಅಗ್ನಿ ಪ್ರತಿಷ್ಠೆ ಅಂತ ಕರೀತಾರೆ.
ಇವತ್ತಿನ ದಿನ ಯಾ ಯಜ್ಞ ಆರಂಭವಾಗಿದ್ದು ಇನ್ನು ಮಹಾಪೂರ್ಣಾಹುತಿ ಆಗುವವರೆಗೆ ನಿತ್ಯವೂ ತ್ರಿಕಾಲಗಳಲ್ಲಿಯೂ ಅಗ್ನಿಸಂಧಾನ, ಅಗ್ನಿ ಪೂಜೆಗಳು, ಅಗ್ನಿಯ ಹೋಮಗಳು ನಡೀತಾನೇ ಇರ್ತವೆ. ಶ್ರೀಮತೇ ರಾಮಾನುಜಾಯ ನಮಃ.